ಎಲ್ಲೋ ಸೋತು ನಾನು ಬರ್ಲಿಲ್ಲ.
ಸೋತಿದ್ದೀರಿ ಅಲ್ವಾ?
ಓಕೆ,
ಸೋತಿದ್ದೀರಿ ಅಲ್ವೇನ್ರಿ?
ನಾನೆಲ್ಲಿ ಸರ್ ಸೋತಿದ್ದೀನಿ?
ಶಿವಕುಮಾರ್ ವಿರುದ್ಧ ಸೋತಿದ್ದೀರಿ ಅಲ್ವಾ?
ಪದ್ಮನಾಭನಗರ ಗೆದ್ದಿದ್ದೀನಲ್ಲ, ಪದ್ಮನಾಭನಗರ ಗೆದ್ದಿದ್ದೀನಲ್ಲ, ಹಾ, ಪದ್ಮನಾಭನಗರ ಗೆದ್ದಿದ್ದೀನಲ್ಲ, ಪದ್ಮನ ಹೌದು, ಪದ್ಮನಾಭನಗರ ಗೆದ್ದಿದ್ದೀನಿ.
ಗೆದ್ದಿದ್ದೀರಾ ನೀವು? ಶಿವಕುಮಾರ್ ವಿರುದ್ಧ ಗೆದ್ದಿದ್ದೀರಾ? ಆ, ಗೆದ್ದಿದ್ದೀರಾ ನೀವು ಶಿವಕುಮಾರ್ ಶಿವಕುಮಾರ್ ವಿರುದ್ಧ?
ಅದು ಬಿಡಿ. B J P, I am A B J P. ನಾನು ಬಿಜೆಪಿಯಲ್ಲೇ ಇದ್ದೀನಿ, ಬಿಜೆಪಿಯಲ್ಲೇ ಇರ್ತೀನಿ.
ಓಕೆ, ಬಹಳ ಸಂತೋಷ. ಅವ್ರು ಅಲ್ಲೇ ಇರ್ಲಿ, ಎಲ್ಲೂ ಹೋಗೋದು ಬೇಡ. ನಾವು ಬಂದರೂ ಸೇರ್ಸ್ಕೊಳ್ಳಲ್ಲ ನಿಮ್ಗೆ. ಒಂದ್ ವೇಳೆ ಕಾಂಗ್ರೆಸ್ ಬಂದರೂ ಸೇರ್ಸ್ಕೊಳ್ಳಲ್ಲ.
ಪ್ರತಿಯೊಂದಕ್ಕೆ ಮತ್ತೆ
ಮಾನ್ಯ ಅಶೋಕ್ ಅವ್ರು ಹೇಳಿದ್ರು, siddaramaiah ಆಯ್ತಪ್ಪ,
ಅಲ್ಲ ಸರ್, ದೇಶದಲ್ಲಿ ಮುಳುಗೋಗ್ಬಿಟ್ಟಿದ್ದೀರಾ, ಎಲ್ಲೋ ಒಂದ್ ಎರಡು ಕಡೆ ಕೊಸರಿಗೆ ತರ ಇದ್ದೀರಾ ಇಲ್ಲಿ ಆಂಧ್ರ ಪ್ರದೇಶ. ದೇಶದಲ್ಲೆಲ್ಲ ಬಿಜೆಪಿ ಬಿಜೆಪಿ ಕಮಲ ಅರಳ್ಬಿಟ್ಟೈತೆ ಸರ್, ಏನು ಮಾಡೋಕ್ಕಾಗಲ್ಲ,
ಹೌದು, ನೀವು ಎರಡ್
ಅದು ಓಕೆ.
ಏನು ಮಾಡೋಕ್ಕಾಗಲ್ಲ.
ಸಾವಿರ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಎಷ್ಟು ಜನ ಗೆದ್ದಿದ್ರಿ?
ಹಳೆಯ ಕತೆ ಯಾಕೆ?
ಹಳೆ
ಓಹೋ,
ಅವಾಗ ನೀವು ಜೆ ಡಿ ಎಸ್ ಇದ್ರಿ ಸರ್,
ಕತೆ ಅಂತಲ್ಲ.
ಆಯ್ತು ಆಯ್ತು, ಮುಳುಗೋಯ್ತು.
ಅವಾಗ ನೀವು ಜೆ ಡಿ ಎಸ್ ಇದ್ರಿ ಸರ್, ಅವಾಗ ನೀವು ಜೆ ಡಿ ಎಸ್ ಇದ್ರಿ.
ಈಗ ಈಗಲೂ ಈಗಲೂ ಕೂಡ ಈಗಲೂ ಕೂಡ ನರೇಂದ್ರ ಮೋದಿ ಅವರು ಎರಡು ಸಾರಿನೂ ಈ ಹೋದ ವರ್ಷ ಹೋದ್ ಸಾರಿ ನಿಮ್ಗೆ ಮೆಜಾರಿಟಿ ಬಂದಿತ್ತಾ?
ಮುಖ್ಯಮಂತ್ರಿಗಳೇ, ಎರಡ್ ಸಾವಿರದ ಎಂಬತ್ತರಲ್ಲಿ ಯಾವ ಪಾರ್ಟಿಯಲ್ಲಿ ಇದ್ರಿ ಹೇಳಿ ನೀವು?
ಹೋದ್ ಸಾರಿ
ಒಂದ್
ಎಂಬತ್ತರಲ್ಲಿ
ಮೆಜಾರಿಟಿ ಬಂದಿತ್ತಾ ನಿಮ್ಗೆ?
ಸೆಕೆಂಡ್
ನೀವು ಜೆ ಡಿ ಎಸ್ ಇದ್ರಿ. ಎರಡ್ ಸಾವಿರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಯಾವ ಪಾರ್ಟಿಯಲ್ಲಿ ಇದ್ರಿ ನೀವು?
ಮೆಜಾರಿಟಿ ಬಂದಿತ್ತಾ ನಿಮ್ಗೆ? ನಾನು ಯಾವ ಪಾರ್ಟಿ, ನಾನು ಈಗ ಜನ್ ಸೋಷಲಿಸ್ಟ್ ಪಾರ್ಟಿನಲ್ಲಿದ್ದೆ, ಆಮೇಲೆ ಜನತಾ ಪಾರ್ಟಿ ಬಂದೆ ಮರ್ಜಾದ್ಮೇಲೆ, ಆಮೇಲೆ
ಹಾ,
ಬಸಪ್ಪ
ಜನತಾ ಪಾರ್ಟಿಯಿಂದ ಜನತಾದಳ ಆಯ್ತು, ಆಮೇಲೆ ಸಮಾಜ ಜನತಾದಳ ಎಸ್ ಆಯ್ತು,
ಕೂತ್ಕೊಳ್ಳಿ,
ಸಮಾಜವಾದಿ.
ಆಮೇಲೆ ಕಾಂಗ್ರೆಸ್ ಬಂದಿದ್ದೀನಿ,
ಕೂತ್ಕೊಳ್ಳಿ, ಕುಲಿಯಪ್ಪ ಒಂದ್ ಸೆಕೆಂಡ್ ಆಯ್ತಪ್ಪ, ಕೂತ್ಕೊಳ್ಳಿ ಪ್ಲೀಸ್ ಪ್ಲೀಸ್.
ಕಾಂಗ್ರೆಸ್ ಸೇರ್ಕೊಂಡಿದ್ದೀನಿ. ಇಲ್ಲ ಅಂತ ಹೇಳಲ್ಲ. ನಾನು ನಾಲ್ಕು ಸಾರಿ ಸೋತಿದ್ದಿರೋದು ನಿಜ, ಎರಡು ಲೋಕಸಭಾ, ಎರಡು ಅಸೆಂಬ್ಲಿ. ನೀವು ನಿಮ್ ತರ ನಾನು ಒಂದೇ ಒಂದ್ ಸಾರಿನೂ ಸೋತಿಲ್ಲ. ಈ ಡಿ ಕೆ ಶಿವಕುಮಾರ್ ವಿರುದ್ಧ ನಿಂತ್ಕೊಂಡಾಗ ಸೋತಿಲ್ವಾ?
ನಾನು ಎರಡು ಕಡೆ ನಿಂತಿದ್ದೆ ಸರ್, ಎರಡು ಕಡೆ.
ಆ ಎರಡ್ ಕಡೆ ನಿಂತ್ಕೊಳ್ಳಿ, ನಾನು ಎರಡ್ ಕಡೆ ನಿಂತ್ಕೊಂಡು ಒಂದ್ ಕಡೆ ಗೆದ್ದಿದ್ದೀನಿ, ಅದು ಸೋಲಲ್ವಾ?
ನೀವು ಎರಡು ನೀವು ಎರಡು ಕಡೆ ನಿಂತಿದ್ರಲ್ಲ, ಅದ ಅದೇಂಗ್ ಸರ್? ನಾನು ನಾನು ಯಾ ನಾನು ಹೇಳಿದ್ದು ಯಾವುದೇ ಅಧಿವೇಶನದಲ್ಲಿ ನಾನು ಪರ್ಮನೆಂಟ್ ಆಗಿದ್ದೀನಿ, ಪರ್ಮನೆಂಟ್ ಆಗಿದ್ದೀನಿ.
ಕನಕಪುರ ಕನಕಪುರದಲ್ಲಿ ಸೋಲಲ್ವಾ? ಅಲ್ಲಿ ಪರ್ಮನೆಂಟ್ ಆಗಿರೋದು ಬೇರೆ.
ಹಾ, ಸೋತ ಹೆಂಗ ಆಗ್ಬಿಡ್ತೈತೆ?
ಸೋತಿದ್ರಿ ಅಲ್ವಾ?
ಎಲ್ಲೋ ಸೋತು ನಾನು ಬರ್ಲಿಲ್ಲ.
ಸೋತಿದ್ದೀರಿ ಅಲ್ವಾ?
ಓಕೆ
ಸೋತಿದ್ದೀರಿ ಅಲ್ವೇನ್ರಿ?
ನಾನೆಲ್ಲಿ ಸರ್ ಸೋತಿದ್ದೀನಿ?
ಶಿವಕುಮಾರ್ ವಿರುದ್ಧ ಸೋತಿದ್ದೀರಿ ಅಲ್ವಾ?
ಪದ್ಮನಾಭನಗರ ಗೆದ್ದಿದ್ದೀನಲ್ಲ, ಪದ್ಮನಾಭನಗರ ಗೆದ್ದಿದ್ದೀನಲ್ಲ, ಹಾ, ಪದ್ಮನಾಭನಗರ ಗೆದ್ದಿದ್ದೀನಲ್ಲ, ಪದ್ಮನ ಹೌದು, ಪದ್ಮನಾಭನಗರ ಗೆದ್ದಿದ್ದೀನಿ.
ಗೆದ್ದಿದ್ದೀರಾ ನೀವು? ಶಿವಕುಮಾರ್ ವಿರುದ್ಧ ಗೆದ್ದಿದ್ದೀರಾ? ಆ, ಗೆದ್ದಿದ್ದೀರಾ ನೀವು ಶಿವಕುಮಾರ್ ಶಿವಕುಮಾರ್ ವಿರುದ್ಧ?
ಅದ್ ಬಿಡಿ, ಅದ್ ಪಾರ್ಟಿ ಹೇಳಿತ್ತು ನಿಂತಿದ್ದೆ ಅಷ್ಟೇ.
ಅದು ಬಿಡಿ ಅಂದ್ರೆ
ಓಕೆ
ಹಾ, ಅದೇ ಆ ಪಾರ್ಟಿ ಹೇಳಿತ್ತು ನಿಂತಿದ್ದೆ.
ಆಯ್ತು,
ಹಾ.
ಓಕೆ, ಮುಂದಕ್ಕೆ ಹೋಗು.
ಎಷ್ಟು ಓಟ್ ತಗೊಂಡಿರಿ? ಎಷ್ಟು ಓಟ್ ತಗೊಂಡಿದ್ರಿ?
ಓಕೆ,
ನಾನು ಸೋಲು ಗೆಲುವುಗಳು ರಾಜಕೀಯದಲ್ಲಿ ಇರ್ತಕ್ಕಂಥದ್ದೇ.
ಸೈಲೆಂಟ್,
ಸೋಲು ಗೆಲುವುಗಳು ಇರ್ತಕ್ಕಂಥದ್ದು. ಎಂತೆಂಥ ದೊಡ್ಡ ದೊಡ್ಡ ಲೀಡರ್ಗಳು ಸೋತಿದ್ದಾರೆ, ನಾನು ಸೋತಿದ್ದೀನಿ. ನಾನು ಏನು ಎಲ್ಲಾ ಸಾರಿನೂ ಗೆದ್ದಿದ್ದೀನಿ. ಹದ್ನಾಲ್ಕು ಎಲೆಕ್ಷನ್ಗಳು ಮಾಡಿದ್ದೀನಿ, ಎಂಟು ಎಲೆಕ್ಷನ್ ಒಂಬತ್ತು ಎಲೆಕ್ಷನ್ಗಳು ಗೆದ್ದಿದ್ದೀನಿ, ನಾಲ್ಕು ಸೋತಿದ್ದೀನಿ. ಆ ತಾಲೂಕು ಬೋರ್ಡು.
ಕೂತ್ಕೊಳ್ಳಿ. ಓಕೆ.